ಪತ್ರಿಕಾಗೋಷ್ಠಿ. ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ಉಪವಿಭಾಗ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಬರುವ ನಕ್ಕುಂದಿ ಗ್ರಾಮದ ಡಿಸ್ಟರ್ಬ್ 76/3/1ರಲ್ಲಿ ಕಟ್ ಓಪನ್ ಮಾಡಿ ಬೆಡ್ ಕಾಂಕ್ರೀಟ್ ಹಾಕಿ ಕಾನೂನು ಬಾಹಿರವಾಗಿ ಅಕ್ರಮ ಕಾಮಗಾರಿ ಮಾಡಿರ್ತಕ್ಕಂಥ ಅಭಿಯಂತರರಾದ ರಮೇಶ್ ಮತ್ತು ಲಕ್ಷ್ಮಿಯವರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡು ಸೇವೆಯಿಂದ ಅಮಾನತು ಮಾಡಬೇಕಂತೇಳಿ ನಾವು ದಿನಾಂಕ 30 ತಾರೀಕಿನಿಂದ ಇಲ್ಲಿವರೆಗೆ 6 ದಿನ ಆಯಿತು ಹೋರಾಟಕ್ಕೆ, ನಿರಂತರ ಹೋರಾಟ ಕೂತ್ಕೊಂಡು. ಇದುವರೆಗೆ ಯಾವುದೇ ಅಧಿಕಾರಿಗಳು ಹೋರಾಟಕ್ಕೆ ಬರದೆ, ಸ್ಪಂದನೆ ನೀಡದೆ ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ನಾವು ಇವತ್ತು ಉಪವಾಸ ಸತ್ಯಾಗ್ರಹ ಮತ್ತು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿರ್ತೇವೆ ಎಂದು ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಪಡಿಸುತ್ತಿದ್ದೇವೆ. ನಕ್ಕುಂದಿ ಗ್ರಾಮದ ಡಿಸ್ಟರ್ಬ್ 76/3/1ರಲ್ಲಿ ಮೇನ್ ಕೆನಲ್ನಿಂದ ಹಿಡಿದು POವರೆಗೆ, ಕಂಟ್ರೋಲ್ ಪಾಯಿಂಟ್ವರೆಗೆ ಸುಮಾರು 250 ಫೀಟ್ ಐತೆ. ಆ 250 ಫೀಟಲ್ಲಿ ಆ ಮ್ಯಾಪ್ನಲ್ಲಿ ನೀರಾವರಿ ಇಲಾಖೆ ಗೆಜೆಟ್ನಲ್ಲಿ ಯಾವುದೇ ಅಕ್ರಮ ಪೈಪು ಆಗಬಾರ್ದು ಅಂತೇಳಿ ಇದ್ರೂ ಕೂಡ ಅಲ್ಲಿರ್ತಕ್ಕಂಥ ಲಕ್ಷ್ಮಿ ಮತ್ತು AEE Lakshmi ಮತ್ತು JE Ramesh JE ಅವರು ಅಕ್ರಮ ಪೈಪ್ ಹಾಕಿದ್ದಲ್ಲದೆ ಮತ್ತು ನಮ್ಮ ಈ ಹೋರಾಟಕ್ಕೆ ವಿಜಯಲಕ್ಷ್ಮಿ ಅವರು 3ನೇ ತಾರೀಕಿಗೆ ಬಂದು ಸ್ಥಳ ಪರಿಶೀಲನೆ ಮಾಡಿ ನಾವು ಕಾನೂನು ಕ್ರಮ ತಗೋತೀವಿ ಅಂತ ಹೇಳಿದರು. ನಿನ್ನೆ ಕೂಡ ಬಂದಿದ್ರು ಅವರು. ಆ ಸ್ಥಳಕ್ಕೆ ಬಂದಾಗ, ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ನಾವು ಅಲ್ಲಿಗೆ ಬಂದು ಪರಿಶೀಲನೆ ಮಾಡಿ ನಾವು ಕ್ರಮ ತಗೊಂತೀವಿ ಅಂತ ಹೇಳಿದ್ರು ಕೂಡ ಅಲ್ಲಿರ್ತಕ್ಕಂಥ ನಮ್ಮದು ಯಾವುದೇ ನಮ್ಮ ಬೇಡಿಕೆಗೆ ಅವರು ಅಲ್ಲಿ ಒತ್ತು ಕೊಡಲಿಲ್ಲ. ನಮ್ಮ ವಿರುದ್ಧವಾಗಿರ್ತಕ್ಕಂಥ ರೈತರು ಸುಮಾರು 500 ಎಕರೆ, 400 ಎಕರೆ ಇರ್ತಕ್ಕಂಥ ರೈತರ ಪರವಾಗಿ ಬಂದಿರೋದು ಹೊರತು ನಮ್ಮ ಹೋರಾಟ ಪರವಾಗಿ ಬಂದಿರಲಿಲ್ಲ ಅವರು. ಹಾಗಾಗಿ ಸುಮ್ಮನೆ ಅಲ್ಲಿರ್ತಕ್ಕಂಥ ನಮ್ಮ ನಮ್ಮ ಊರುಗಳಿರ್ತಕ್ಕಂಥ ರೈತರಿಗೆ ಜಗಳಹಚ್ಚಿ ಅಲ್ಲಿ ಹೊಡೆದಾಡ ಬಡುವ ಪರಿಸ್ಥಿತಿಗೆ ತಂದಿರತಕ್ಕಂಥ ವಿಜಯಲಕ್ಷ್ಮಿ ಅವರು ಯಾವುದೇ ನಮ್ಮ ಬೇಡಿಕೆಯನ್ನು ಈಡೇರಿಸಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ಯಾರ. ಅಲ್ಲಿರ್ತಕ್ಕಂಥ ಅಕ್ರಮ ಪೈಪ್ ಕಟ್ಟಿರ್ತಕ್ಕಂಥ ರೈತರಿಗೆ ಕುಮ್ಮಕ್ಕು ನೀಡಿ ಅವರ ಸಹಾಯದಿಂದ, ಅವರ ಸಪೋರ್ಟಿಗಾಗಿ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ನಿನ್ನೆ ಕೂಡ ಅಲ್ಲಿ ಕೆನಲಲ್ಲಿ ಕೂಡ ನ್ಯಾಯ ಸಿಗದಂತೆ ನಮಗೆ ನಿರ್ಲಕ್ಷ್ಯವನ್ನು ತೋರಿಸಿರ್ತಕ್ಕಂಥ ಅಧಿಕಾರಿಯನ್ನು ಅವ್ರನ್ನೂ ಕೂಡ ಈಗ ಅಕ್ರಮ ಪೈಪಲ್ಲಿ ಭಾಗಿಯಾಗ್ಯಾರ, ಅವರು ಕೂಡ ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಇವತ್ತು ನಾವು ಸಂಪೂರ್ಣವಾಗಿ ಹೋರಾಟ ಮಾಡಿದ್ರು ಕೂಡ ಯಾವುದೇ ಒಂದು ಅಧಿಕಾರಿ ಇದ್ದಂಥ ಸಂದರ್ಭದಲ್ಲಿ ಏನು ಕಾನೂನು ಕ್ರಮ ತೆಗೆದುಕೋಬೇಕು, ಆ ಕಾನೂನು ಕ್ರಮ ತೆಗೆದುಕೊಂಡು ನಿರ್ಲಕ್ಷ್ಯ ವಹಿಸಿ ಕರ್ತವ್ಯ ಲೋಪಿಸಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಇವತ್ತಿನಿಂದ ನಾವು ಐದು ಜನ ಉಪವಾಸ ಸತ್ಯಾಗ್ರಹ ಮತ್ತು ಅಹೋರಾತ್ರ ಧರಣಿಯನ್ನು ಹಮ್ಮಿಕೊಂಡಿರ್ತೇವೆ. ಹಾಗಾಗಿ ಈ ಹೋರಾಟಕ್ಕೆ ಏನಾದರೂ ಅವರು ಸ್ಪಂದನೆ ಮಾಡದಿದ್ದರ ಕಾರಣಕ್ಕೋಸ್ಕರ ನಾವು ಮುಂದೆ ಸತ್ಯನಾರಾಯಣ ಶೆಟ್ಟಿ ಅಂತೇಳಿ SC ಯರ್ಮರ್ಸ್ ಅವರು ಅಲ್ಲಿಗೆ ಕೂಡ ಅವರಿಗೆ ಸಂಪರ್ಕ ಮಾಡಿದ್ವಿ, ಅವರಿಗೆ ಕೂಡ ಲೆಟರ್ ಕೊಡಿದ್ವಿ. ಅವರು ಬಂದ ನಂತರ ನಮ್ಮ ಹೋರಾಟ ಮುಕ್ತಾಯಗೊಳಿಸ್ತೀವಿ. ಅಲ್ಲಿವರೆಗೆ ನ್ಯಾಯ ಸಿಗೋವರೆಗೆ ನಾವು ಈ ಮುಕ್ತಾಯವನ್ನು ಮಾಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತದಾದ ನಂತರ ಆ ಒಂದು ಡಿಸ್ಟ್ರಿಬ್ಯೂಟರ್ 76 ಮೇನ್ ಕೆನಲ್ನಿಂದ ಕಂಟ್ರೋಲ್ ಪಾಯಿಂಟ್ವರೆಗೆ ಯಾವುದೇ ಅಕ್ರಮ ಪೈಪ್ ಹಾಕಬಾರದು ಅಂತೇಳಿ ಮ್ಯಾಪ್ನಲ್ಲಿದೆ, ಆ ಗೆಜೆಟ್ನಲ್ಲಿ. ಆ ಗೆಜೆಟ್ನಲ್ಲಿ ಏನಿದೆ ಅದು ಮಾತ್ರ ನಮ್ಮ ರೈಟಿಂಗ್ನಾಗ ಕೊಡ್ರಿ ಅಂತ ಹೇಳ್ತಾ ಇದ್ವಿ. ಇದೆ ಅಂದ್ರೆ ಇದೆ ಅಂತ ಕೊಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕೊಡ್ರಿ. ಇದೆ ಅಂತ ಕೊಟ್ರೆ ನಾವು ಇವತ್ತು ಧರಣಿಯನ್ನು ಅಂತ್ಯ ಮಾಡ್ತೀವಿ, ಇಲ್ಲ ಅಂತ ಕೊಟ್ಟರು ಕೂಡ ಧರಣಿ ಅಂತ ಮಾಡ್ತೀವಿ. ಮುಂದೆ ಕಾನೂನು ಹೋರಾಟವನ್ನು ಮಾಡೋಕ್ಕೆ ನಮಗೆ ಯಾವುದೋ ಒಂದು ಲಿಖಿತವಾದ ಒಂದು ಭರವಸೆ ಒಂದು ರೈಟಿಂಗ್ನಾಗ ಬೇಕಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅದು ಕೂಡ ಲಕ್ಷ್ಮಿ ಅವರು, ಯಾರು ವಿಜಯಲಕ್ಷ್ಮಿ ಅವರು ಕೂಡ ನಮ್ಗೆ ಯಾವುದೇ ಧರಣಿ ಸ್ಥಳಕ್ಕೆ ಬಂದು ಇವತ್ತು ಬಂದು ಕೇಸಿ ಸಂಪೂರ್ಣವಾಗಿ ಅವರು ಹೋರಾಟಗಾರರಿಗೆ ಯಾವುದೇ ಸ್ಪಂದನೆ ನೀಡುತ್ತಿಲ್ಲ. ಹಾಗಾಗಿ ಈ ಹೋರಾಟದಲ್ಲಿ ಮುಂದೆ ಮುಂದೆ ಒಂದಿನ ಕಾರ್ಯರೂಪಕ್ಕೆ ಬರುವಂಥ ಹೋರಾಟ ಮುಂದಿನ ದಿನಗಳಲ್ಲಿ ರೂಪರೂಪ ಬೇರೆ ಆಗ್ತದೆ. ಹಾಗಾಗಿ ಇವತ್ತು ನಮ್ಮ ಬೋಸರಾಜ ಸಾಹೇಬರು ಹಟ್ಟಿ ಕಡೆ ಹೊರಟಿದ್ದಾರೆ ಸಿಎಂ ಕಾರ್ಯಕ್ರಮಕ್ಕೆ. ಅವ್ರನ್ನೂ ಕೂಡ ನಾವು ಧರಣಿ ಸ್ಥಳಕ್ಕೆ ನಮ್ಮವರು ಎಲ್ಲ ಹೋರಾಟಗಾರರು ಬೆಳಗ್ಗೆ ಹೋಗಿ ಅವ್ರ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿದ್ದಾರೆ. ಅವರು ಕೂಡ ಧರಣಿ ಸ್ಥಳಕ್ಕೆ ಬರ್ತುವಂತ ಮಾತು ಕೊಟ್ಟಿದ್ದಾರೆ. ಅವ್ರು ಬಂದರೂ ಕೂಡ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟು ಅವ್ರ ಮೇಲೆ ಕ್ರಮ ತಗೋಬೇಕು, ಆ ಅಕ್ರಮ ಪೈಪ್ ಆಗಿರ್ತಕ್ಕಂಥ ಎಲ್ಲ ಪೈಪ್ಗಳನ್ನು ಮುಚ್ಚಬೇಕು, ಒಂದು ಲಿಖಿತವಾಗಿ ಬರೆಸಿಕೊಡ್ಬೇಕಂತೇಳಿ ಅವ್ರನ್ನ ಕೇಳಿಕೊಂಡಿದ್ದೀವಿ. ಹಾಗೆ ಅವರು ಕೂಡ ನಾವು ಮಾಡಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಕೂಡ ನಾವು ಒಂದು ಮನವಿ ಸಲ್ಲಿಸ್ತೀವಿ, ಜಿಲ್ಲಾಧಿಕಾರಿಗಳು ಕೂಡ ಮನವಿ ಸಲ್ಲಿಸ್ತೀವಿ. ಒಂದು ವೇಳೆ ಇದು ಏನನ್ನ ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಇದ್ದರೆ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮತ್ತು ಅಹೋರಾತ್ರಿ ಧರಣಿ ನಡೀತಂತ ಈ ಪತ್ರಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಈ ಕಟ್ ಓಪನ್ ಇದ್ದಲ್ರಿ, ಒಬ್ರು ಯಾವ ಒಂದು ಫೋಟೋಗಳಿದಾವ?
ಇದೆ.